ಏನ್ ಪ್ರಾಬ್ಲಮ್ ನಿಮಗೆ?
ಸರ್, ಅದು ಏನಿಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ
ಹಾ.
ಅಂದ್ರೆ ಒಂದು ಹುಡುಗಿದು ಅಕೌಂಟ್ ಅಲ್ಲಿ ಮೆಸೇಜ್ ಅಂದ್ರೆ ರಿಕ್ವೆಸ್ಟ್ ಬಂತು.
ಹಾ.
ಅದು ರಿಕ್ವೆಸ್ಟ್ ಹಾಕ ಅಂದ್ರೆ ಫಾಲೋ ಬ್ಯಾಕ್ ಕೊಟ್ಟಿದ್ಕೆ
ಹಾ.
ಅವರು ಫಾಲೋ ಇದ್ ಮಾಡ್ಬಿಟ್ಟು ಒಂದ್ 2 ದಿನ ಸುಮ್ಮನೆ ಇದ್ರು ಸರ್.
ಹಾ.
ತಿರ್ಗಾ ಒಂದು ಅಂದ್ರೆ ನೈಟ್ ಹಾಯ್ ಅಂತ ಹಾಕಿದ್ರು, ನಾನು ರಿಪ್ಲೈ ಕೊಟ್ಟಿರ್ಲಿಲ್ಲ.
ಹ್ಮ್.
ತಿರ್ಗಾ ಹಾಯ್ ಅಂತ ಆಮೇಲೆ ನಾ ಇನ್ನೊಂದು ಇನ್ನ ಮಾಡ್ತಾನೆ ಇದ್ರೆ ಯಾರಿರ್ಬೋದು ಅಂತ ನಾನು ಹಾಯ್ ಅಂತ ಕೊಟ್ರೆ, ಮೀನ್ಸ್ ಅವ್ರು ಹಂಗೆ ಹಾಯ್ ಹಾಯ್ ಅಂತ ಇದ್ ಮಾಡ್ತಾ ಇದ್ರು. ನಾನು ರಿಪ್ಲೈ ಮಾಡಿದೆ.
ಹ್ಮ್.
ಅವ್ರಿದ್ದವರು ವಿಡಿಯೋ ಕಾಲ್ ಮಾಡ್ಲಾ ಅಂತ ಅಂದ್ರು. ನಾನು ನೀನು ಯಾರು ನೀವು ಅಂದ್ರೆ, ಅವರು ಕರ್ನಾಟಕದವರಲ್ಲ, ಹಿಂದಿಲ್ ಮೆಸೇಜ್ ಮಾಡ್ತಾ ಇದ್ರು ಅವರು.
ಓಕೆ.
ನಾನು ಅನ್ಕೊಂಡೆ ಮೀನ್ಸ್ ಯಾರೋ ಕರ್ನಾಟಕದವರು ಅಂದ್ರೆ ಯಾರೋ ಲೇಡಿನೇ ಇರ್ಬೋದು ಅಂತ ಅನ್ಕೊಂಡೆ. ಅದು ಲೇಡಿ ಇಲ್ಲ, ಅಂದ್ರೆ ಮೀನ್ಸ್ ಟ್ರ್ಯಾಕ್ ಮಾಡ್ಬಿಟ್ಟವ್ರು ನಮ್ಮನ್ನ.
ಹ್ಮ್.
ಇದೇ ತರ ನಮ್ ಫ್ರೆಂಡ್ಗೂ, ನಂದಾದ್ಮೇಲೆ ನಮ್ ಫ್ರೆಂಡ್ಗೂನು ಒಂದ್ 2 ದಿನ ಆದ್ಮೇಲೆ ಅವನಿಗೂ ನೈಟ್ ಎಲ್ಲ ಮಾಡೋದು ನೈಟೇ ಮಾಡ್ಬಿಟ್ಟವ್ರೆ.
ಅದನ್ನ ಟ್ರ್ಯಾಕ್ ಅನ್ನಲ್ಲ, ಅದನ್ನ ಹನಿ ಟ್ರ್ಯಾಪ್ ಅಂತಾರೆ.
ಹಾ, ಓಕೆ ಸರ್. ಅದು
ನಿಮ್ಗೆ ಏಜ್ ಎಷ್ಟೀಗ?
ಸರ್ ಅಂದ್ರೆ 22.
22.
ಹಾ.
ನಿಮಗೂ ಸೇಮಾ?
ಅವನ್ಗೂ 22.
ಸೊ ಯಾವತ್ತಾಗಿದ್ ನಿಮ್ಗಿದು?
ಇದು ನಂಗೆ ಶುಕ್ರವಾರ ಆಗಿದ್ದು ಸರ್. ಇದು ಅವ್ನಿಗೆ ಮೊನ್ನೆ ಆಗಿದೆ ಅವನ್ಗೆ.
ಹಾ.
ವಿಡಿಯೋ ಕಾಲ್ ಮಾಡಿದೆ, ಮೀನ್ಸ್ ಎತ್ತಿದ ತಕ್ಷಣನೇ ಮೀನ್ಸ್ ಆ ಹುಡ್ಗಿ ಅಂದ್ರೆ ಅವರು ಇನ್ನೊಂದು ಫೋನ್ ಅಲ್ಲಿ ವಿಡಿಯೋ ಅಂದ್ರೆ ಆಪೋಸಿಟ್ ವಿಡಿಯೋ ಆ ತರ ತೋರ್ಸ್ಕೊಂಡು ಆ ಹುಡ್ಗಿ ಎಲ್ಲ ಫುಲ್ ಮೀನ್ಸ್ ಎಲ್ಲ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಆ ತರ ಮಾಡಿದಾಗ ನಾವು ಇರೋದ್ನೆಲ್ಲ ಸ್ಕ್ರೀನ್ ಹೊಡ್ಕೊಂಡ್ಬಿಟ್ಟವ್ರೆ.
ಹ್ಮ್. ಹ್ಮ್. ಓಕೆ.
ಆ ತರ ಮಾಡ್ಕೊಂಡು ಸೇಮ್ ಹಿಂಗೆ ಒಂದ್ 5 ನಿಮಿಷ ನಾನು ಯಾರು ಯಾರು ಕಟ್ ಮಾಡಿದೆ, ನಾನು ತಕ್ಷಣ ಕಟ್ ಮಾಡ್ಬಿಟ್ಟೆ.
ಹ್ಮ್.
ಆ ತಕ್ಷಣ ಒಂದ್ ಮೂರ್ನಾಲ್ಕು ಸ್ಕ್ರೀನ್ ಹೊಡ್ಕೊಂಡು ಅವರು ಒಂದ್ 5 ನಿಮಿಷ ಏನು ರಿಪ್ಲೈ ಮಾಡ್ಲಿಲ್ಲ.
ಹಾ.
ಆಮೇಲೆ ತಿರ್ಗಾ ಅಂದ್ರೆ ಒಂದು ನಮ್ ಫ್ರೆಂಡ್ಸ್ ಇರ್ತಾರಲ್ಲ, ಅಂದ್ರೆ ಇನ್ಸ್ಟಾಗ್ರಾಮ್ ಫ್ರೆಂಡ್ಸ್ ಇರ್ತಾರಲ್ಲ, ಒಂದ್ ನಾಲ್ಕು ಜನಕ್ಕೆ ಅಪ್ಲೋಡ್ ಮಾಡೋ ತರ ಮಾಡಿ, ಅದು ಹೋಗಿರ್ಲಿಲ್ಲ ಇನ್ನ ಆಕ್ಚುಲಿ.
ಹಾ. ಹಾ.
ಅಪ್ಲೋಡ್ ಮಾಡೋ ತರ ಮಾಡಿ ಯೂಟ್ಯೂಬ್ ಅಲ್ಲಿ ಅದ್ಯಾವ ಸ್ಕೂಲ್ ಏನೋ ಒಂದು ಇತ್ತು ಸರ್, ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಹಾಕ್ತೀನಿ, ನಿಮ್ ಫ್ರೆಂಡ್ಸ್ಗೂ ಎಲ್ಲರಿಗೂ ಕಳ್ಸ್ಕೊಡ್ತೀನಿ.
ಹ್ಮ್. ಹ್ಮ್.
ಈಗ ನೀವು ನಾನು ಕೇಳಿದಷ್ಟು ಅಮೌಂಟ್ ಕೊಡಿ ಅಂತ ಹಾಕಿದ್ರು ಸರ್. ಅಲ್ಲಿ ಒಂದ್ 4700 ಚಿಲ್ಲರೆ ಹಾಕಿದ್ರು ಅವರು.
ಹ್ಮ್.
ನಾನು ಇಲ್ಲ, ನಾನು ಕೊಡಲ್ಲ, ನಾನ್ ಹಂಗೆ ರಿಪ್ಲೈ ಮಾಡ್ತೀನಿ, ಇಲ್ಲ ನಾನು ಅಪ್ಡೇಟ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ ಅಂತಾನೆ ಈಗ ಮಾಡ್ತಾ ಇದ್ರು.
ಹ್ಮ್.
ನನ್ಗೊಂದ್ ಸ್ವಲ್ಪ ಭಯ ಆಯ್ತು ಸರ್.
ಓಕೆ.
ಓ, ಅಪ್ಡೇಟ್ ಮಾಡ್ಬಿಟ್ರೆ ಏನು ಅಂದ್ಬಿಟ್ಟು ಮಾತ್ರ ಅಷ್ಟಿಲ್ಲ, 2000 ಇದೆ, 2000 ಹಾಕ್ತೀನಿ ಅಂತ. ಓಕೆ, 2000 ಫಸ್ಟ್ ಹಾಕಿ, ಫಸ್ಟ್ ಹಾಕಿ ಅಂತ ಹಾಕಿದ್ರು.
ಹ್ಮ್. ಹ್ಮ್.
ನಾನು ವೆಯ್ಟ್ ಮಾಡಿದೆ. ಅಂದ್ರೆ ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿದೆ. ಅವ್ರು ನೈಟ್ ಆಗಿತ್ತಲ್ಲ, ಎತ್ತೋ 10 ಗಂಟೆ ಆಗಿತ್ತು, ಅವ್ರು ಎತ್ತಿಲ್ಲ ಯಾರು.
ಹ್ಮ್.
ಏನ್ ಮಾಡೋದು ಅಂತ 2,000 ಹಾಕ್ಬಿಟ್ಟೆ.
ಹಾಕ್ಬಿಟ್ರಾ ನೀವು? ಒಳ್ಳೆ ಆಯ್ತು, ಸರಿ, ಹಾ.
ಹಾಕ್ ನನ್ಗೆ ಫುಲ್ ಭಯ ಆಗೋಯ್ತು ಸರ್, ಎಲ್ಲ ಇದ್ ಮಾಡಾಕ್ತಾರೋ ಅಂತ.
ಹ್ಮ್, ಸರಿ.
ಹಾಕ್ಬಿಟ್ಟೆ ನಾನು 2,000ನ.
ಹಾ.
ಆಮೇಲೆ ಅವ್ರು ಕಾಲ್ ಮಾಡ್ತಾ ಇದ್ರು, ಕಾಲ್ ಪಿಕ್ ಮಾಡು, ಪಿಕ್ ಮಾಡು, ಫಸ್ಟ್ ಕಾಲ್ ಪಿಕ್ ಮಾಡು, ಕಾಲ್ ಪಿಕ್ ಮಾಡು ಅಂತಾನೆ ಇದ್ ಮಾಡ್ತಾ ಇದ್ರು.
ಹ್ಮ್.
ನಾನು ಇದೇನಿದು ಮೀನ್ಸ್ ತಿರ್ಗಾ ಇವ್ರು ಏನೋ ತಿರ್ಗಾ ಅಮೌಂಟ್ ಕೇಳಿದ್ರೆ ಹೆಂಗೆ ಏನ್ ಮಾಡೋದು ಅಂತ ಫುಲ್ ಸ್ವಿಚ್ ಆಫ್ ಮಾಡ್ಬಿಟ್ಟು ನಾನು ಇನ್ಸ್ಟಾಗ್ರಾಮ್ ಬೆಳಗ್ಗೆ ಎದ್ಬಿಟ್ಟು ನೋಡಿದೆ, ಇನ್ನ ಯಾವ ಬಂದಿರ್ಲಿಲ್ಲ. ಒಂದ್ ಮೂರ್ ನಾಲ್ಕು ಸತಿ ಕಾಲ್ ಮಾಡಿದ್ರು ಅವರು.
ಹ್ಮ್.
ಆಮೇಲೆ ನಾನ್ ಬೆಳಗ್ಗೆ ಎದ್ಬಿಟ್ಟು ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಫುಲ್ ಎಲ್ಲ ಅದೇ ಯಾಕಾಗಿದೆ ಹಿಂಗೆ ಅಂದ್ಬಿಟ್ಟು ನಾನು ಸ್ಟೇಟಸ್ ಹಾಕ್ಸ್ತೇನೆ ಫ್ರೆಂಡ್ ಹತ್ರ.
ಹ್ಮ್.
ಆಮೇಲೆ ಫುಲ್ ಡಿಲೀಟ್ ಮಾಡಿ ಆಮೇಲೆ ಅವ್ರ ನಂಬರ್ಗಳೆಲ್ಲ ಬ್ಲಾಕ್ ಹೋಗುತ್ತೆ.
ಹ್ಮ್.
ಅಲ್ದ ಒಂದ್ 2 ದಿನ ಆದ್ಮೇಲೆ ನಮ್ ಫ್ರೆಂಡ್ಗೂ ಸೇಮ್ ಹೆಂಗ್ ಮಾಡೋರು ಹಂಗೆ ಮಾಡೋರು, ಅದೇ ಬೇರೆ ನಂಬರ್ಗಳೆಲ್ಲ ಬೇರೆ ಬೇರೆ ಇದೆ.
ಹ್ಮ್.
ಅವನ್ಗೂ ಸೇಮ್ ಹಿಂಗೆ ನಾಲ್ಕು ಜನಕ್ಕೆ ಕಳಿಸ್ತೀನಿ, ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ, ದುಡ್ಡು ಕಳ್ಸ. ಅವ್ನು ದುಡ್ಡು ಕಳ್ಸಿಲ್ಲ. ಅವನು ಯಾರೋ ಗೊತ್ತಿರೋ ಸೈಬರ್ ಅವರು ಇದ್ರಂತೆ, 12 ಗಂಟೆಲಿ ಮಾಡಿದ್ರಂತೆ ಅವನ್ಗೆ.
ಹಾ.
ಅವನು ಯಾರಾದ್ರು ಸೈಬರ್ ಫ್ರೆಂಡ್ ಇದ್ರಂತೆ, ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅವರು ಇದ್ ಮಾಡೋರು ನನ್ನ.
ಹ್ಮ್.
ಅವಾಗ ಅವನು ಇಲ್ಲ ನಿನ್ ಕಳಿಲ್ಲ, ಎಲ್ಲರಿಗೂ ಕಳಿಸ್ತೀನಿ ನೋಡು ಅಂತ ಇದ್ ಮಾಡಿದಾಗ ಅವನು ಇಲ್ಲ ನನ್ ಸೈಬರ್ ಕ್ರೈಮ್ ಅಂತ ಅವ್ನು ಎದುರ್ಸೋನೆ.
ಹ್ಮ್.
ಎದುರಿಸಿದಾಗ ಅವರು ಇಲ್ಲ ಸರ್, ನಮ್ ಮುಂಬೈಯಿಂದ ಮಾತಾಡೋದು ಅಂತ ಹಿಂದಿಲಿ ಏನೋ ಮಾತಾಡಿದ್ರು ಅಂತ ಫ್ರೆಂಡ್ ಏನೋ ಮಾತಾಡೋರುತ್ತೆ.
ಹ್ಮ್.
ಆಮೇಲೆ ಇವನು ಟ್ರ್ಯಾಕ್ ಮಾಡಿದಾಗ ಆಂಧ್ರದವರಂತೆ ಸರ್ ಇವಾಗ.
ಹೆಂಗ್ ಗೊತ್ತಾ?
ಹಾ.
ಇವರೆಲ್ಲಾ ಒಂದು ಗ್ಯಾಂಗ್ ಇರುತ್ತೆ, ದೊಡ್ಡ ಗ್ಯಾಂಗ್ ಇದು. ಒಂದು ದೊಡ್ಡ ಸ್ಕೀಮ್, ಒಂದು ಸ್ಕೀಮ್ ಅನ್ನೋದಕ್ಕಿಂತ ದೊಡ್ಡ ಸ್ಕ್ಯಾಮ್ ಮಾಡೋ ಒಂದು ಗ್ಯಾಂಗ್ ಇರುತ್ತೆ.
ಓಕೆ ಓಕೆ
ಇವರೆಲ್ಲ ಇದಕ್ಕೆ ಅಂತ, ಅದಕ್ಕೆಂದ್ರೆ ಕಷ್ಟ ಬೀಳಕ್ಕೆ ಇಷ್ಟ ಪಡಲ್ಲ.
ಹಾ ಹಾ ಹಾ.
ಈ ತರ ವಯಸ್ಸಲ್ಲಿ ಇರ್ತಾರಲ್ಲ ಹುಡುಗರು, ಇವ್ರ ಟಾರ್ಗೆಟ್ ಏನ್ ಗೊತ್ತಾ?
ಹ್ಮ್ ಹ್ಮ್.
18ರಿಂದ 25 ವರ್ಷದ ಹುಡುಗರು ಏನಿರ್ತಾರೋ ಇವ್ರನ್ನೇ ಅವ್ರು ತುಂಬಾ ಟಾರ್ಗೆಟ್ ಮಾಡೋದು ಇವ್ರನ್ನೇ.
ಹಾ ಹಾ. ಹಾ, ಹೌದು ಹೌದು.
ಇದನ್ನ ಹನಿ ಟ್ರ್ಯಾಪ್ ಅಂತಾರೆ.
ಹಾ ಹಾ.
ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಆ ತರ ವಿಡಿಯೋ ಬಂದಾಗ ನೀವು ಫಸ್ಟ್ ಆಫ್ ಆಲ್ ಯಾರೋ ಅನ್ನೋನ್ ಪರ್ಸನ್ ನ ನೀವು ರಿಕ್ವೆಸ್ಟ್ ಎಕ್ಸೆಪ್ಟ್ ಮಾಡೋದು ದೊಡ್ಡ ತಪ್ಪು.
ಹಾ. ಹಾ. ಅದು ಗೊತ್ತಾಯ್ತು ಗೊತ್ತಾಯ್ತು ಸರ್.
ಯಾಕಂದ್ರೆ ಇನ್ನೊಂದು ನೀವು ಇನ್ನೊಂದು ಕೇಳಿಸ್ಕೊಳ್ಳಿ, ಶರ್ಮಾ ಅಂತ ಬರುತ್ತಲ್ಲ ಹೆಸರುಗಳು, ದೀಪಿಕಾ ಶರ್ಮಾ, ಐಶ್ವರ್ಯ ಶರ್ಮಾ, ಈ ಶರ್ಮಾ ಅನ್ನೋ ಒಂದು ಅಕೌಂಟ್ ಏನ್ ಬರುತ್ತೆ, ಶರ್ಮಾ ಅಂತ ಮುಂದೆ ಇರೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ, ತುಂಬಾ ನನ್ಗೂ ಇದೆ, ಯಾವುದೇ ಕಾರಣಕ್ಕೂ ಎಕ್ಸೆಪ್ಟ್ ಮಾಡಕ್ ಹೋಗ್ಬಾರ್ದು.
ಹಾ ಹಾ ಹಾ. ಹಾ ಹಾ ಹಾ. ಸೇಮ್ ಐಡಿ ಸರ್, ನಮಗೂ ಶರ್ಮಾ ಅಂತಾನೆ ಬಂದಿದ್ದು.
ಹೇಳಿಲ್ವಾ, ಶರ್ಮಾ ಅಂತಾನೆ, ಶರ್ಮಾ ಅಂತಾನೆ ಬರೋದು.
ಹಾ ಹ್ಮ್. ಹಾ.
ಇವರೆಲ್ಲ ಹಿಂದಿ ವಾಳಗಳು, ನಾರ್ತ್ ಇಂಡಿಯನ್ಸೇ.
ಹಾ.
ಯಾರು ಸೌತ್ ಅವ್ರು ಈ ತರ ಹೇಳ್ ತಿನ್ನೋ ಕೆಲ್ಸ ಯಾರು ಮಾಡಲ್ಲ.
ಮಾಡಲ್ಲ.
ಇವರೆಲ್ಲ ದೊಡ್ಡ ಗ್ಯಾಂಗ್ ಕಟ್ಕೊಂಡು ಈ ತರ ಹುಡುಗರ್ನ ಟ್ರ್ಯಾಪ್ ಮಾಡಿ, ಹನಿ ಟ್ರ್ಯಾಪ್ ಮಾಡಿ ಅವ್ರ ಲೈಫ್ ನ ಇದನ್ನು ಕೂಡ ಮೂರ್ ನಾಲ್ಕ್ ಜನ ಇದರಿಂದ ಸೂಸೈಡ್ ಮಾಡ್ಕೊಂಡ್ರು ಕೇಸಸ್ ಉದಾಹರಣೆ ಇದೆ.
ಹಾ. ಹೌದು.
ಯಾಕಂದ್ರೆ ಈ ತರ ಫ್ರೆಂಡ್ಸ್ ಕಳ್ಸ್ಬಿಡ್ತೀನಿ ಅಂದ್ಬಿಟ್ಟು ಅವ್ರು ಹೆದರಿಕೆ, ಮೀನ್ ಯಾವುದೇ ಒಂದು ಗಾಬರಿಯಲ್ಲಿ ನೇಣಾಕೊಂಡಿರೋ ಸಿಚುವೇಶನ್ಸ್ ಇದೆ, ನೀರಲ್ಲಿ ಹೋಗಿ ಬಿದ್ದಿರೋ ಎಕ್ಸಾಂಪಲ್ಸ್ ಇದೆ ಹುಡುಗರು.
ಹಾ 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 ಹ್ಮ್ ನನ್ಗೂ ಥಾಟ್ ಬಂತು ಸರ್ ಏನಾರು.
ಸೊ ಅದು ಏನು ನೋಡ್ಬೇಕು ಅಂತಲ್ಲ, ಧೈರ್ಯವಾಗಿರ್ಬೇಕು ಅಷ್ಟೇನೆ, ಅಲ್ಲಿ ಏನು ಆಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ಕಾಲ್ ಮಾಡಿರಲ್ಲವ, ಮಾಡಿರೋದು ಹುಡುಗಿರು.
ಹಾ ಹಾ ಹಾ
ಹುಡುಗಿರಿಗೆ ಇಲ್ದಿರೋರು ನಾಚಿಕೆ, ಹುಡುಗರ್ಗ್ ನಾವು ನೋಡೋದಕ್ಕೇನು?
ಹಾ
ಈ ಮೈಂಡ್ ಸೆಟ್ ಬರ್ಬೇಕು. ಆ ಒಂದ್ ಕ್ಷಣಕ್ಕೆ ಹುಡುಗರ್ಗೆ ಏನ್ ಮಾಡ್ತಾರೆ, ಗಾಬರಿ, ಅಯ್ಯೋ ಫ್ರೆಂಡ್ಸ್ ಹೋಗ್ಬಿಟ್ರೆ, ರಿಲೇಷನ್ಸ್ ಹೋಗ್ಬಿಟ್ರೆ ಏನಪ್ಪ ಮಾಡೋದು ಅಂದ್ಬಿಟ್ಟು ಈ ತರಾನೇ ಒಂದ್ ಮೂರ್ನಾಲ್ಕ್ ಹುಡುಗರು ಸೂಸೈಡ್ ಮಾಡ್ಕೊಂತ ತುಂಬಾ ಇದೆ.
ಹಾ ಹ್ಮ್ ಹಾ
ಅದಕ್ಕೇನೆ ಆ ಟೈಮ್ಗೆ ಹಂಗ ಅನ್ಸುತ್ತೆ, ಬಟ್ ಆ ಏಜು ಹಂಗಿರುತ್ತಲ್ವಾ, ಸಡನ್ ಡಿಸಿಷನ್ ತಗೊಂಡ್ಬಿಟ್ಟು ಏನೋ ಒಂದು ಅನಾಹುತ ಮಾಡ್ಕೊಂಡ್ಬಿಡ್ತಾರೆ.
ಹಾ ಹಾ ಹಾ, ನನಗೂ ಏನ್ ಬೇರೆ ಕೆಲಸ ಮಾಡಕ್ ಏನು ಇಂಟ್ರೆಸ್ಟ್ ಇರ್ಲಿಲ್ಲ ಸರ್.
ಹ್ಮ್.
4-5 ದಿವಸ ನಿನ್ನೆ ಅವ್ನು ಹೇಳಾದ್ಮೇಲೆ ಒಂದ್ ಸ್ವಲ್ಪ ನನ್ಗೆ ಸಮಾಧಾನ ಮಾಡ್ಕೊಂಡೆ, ನಾನು ಒಬ್ಬನಿಗೆ ಆಗಿರೋದಲ್ಲ, ಎಲ್ಲಾರ್ಗು ಆಗಿದೆ ಈ ತರ ಅಂತ
ನಿಮ್ಗೆ ನಿಮ್ಗೆ ಅಂತಲ್ಲ, ಪ್ರತಿಯೊಂದು ಆ ಏಜ್ ಅಲ್ಲಿ ಇರೋರ್ಗೆ ಎಲ್ಲರಿಗೂ ಹಾಗೆ ಆಗುತ್ತೆ ಅದು. ಬಟ್ ಎಕ್ಸೆಪ್ಟ್ ಮಾಡಿದಾರೆ, ಮಾಡಿದೀರಾ ಅಂತಂದ್ರೆ ಅವ್ರು ಬುಟ್ಟಿ ಬಿದ್ದಿದ್ದೀರಾ ಅಂತ ಅವ್ರಿಗೆ ಕನ್ಫರ್ಮ್ ಮಾಡ್ಬಿಟ್ಟು ವೈಟ್ ಮಾಡ್ತಾರೆ ಒಂದು 4-5 ಡೇಸ್ ನಿಮ್ಗೆ ವೈಟ್ ಮಾಡಿ ಅವ್ರು ಟ್ರ್ಯಾಪ್ ಮಾಡೋದು ನಿಮ್ಮನ್ನ.
ಹಾ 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 ಹೌದಾ?
ಹಾ, ಮ್ಯೂಚುವಲ್ ಫ್ರೆಂಡ್ಸ್ ಎಲ್ಲ ಕಳಿಸ್ತಾರೆ.
ಹಾ ಹಾ
ಅವ್ರು ಎಕ್ಸೆಪ್ಟ್ ಮಾಡಿದ ತಕ್ಷಣ ಇವ್ರಿಗೂ ಫ್ರೆಂಡ್ ಇದಾಗುತ್ತಲ್ಲ, ಸೊ ಅವಾಗ ಫಾರ್ವರ್ಡ್ ಮಾಡ್ತಾರೆ ಅಷ್ಟೇನೆ.
ಹಾ
ಬಟ್ ಅಲ್ಲಿ ಏನು ಆಗಲ್ಲ.
ಹಾ.
ಬಟ್ ನೀನ್ ದುಡ್ಡು ಹಾಕಿ ದೊಡ್ಡ ತಪ್ಪು ಮಾಡ್ದೆ ಅಷ್ಟೇ.
ಅದೇ ನಮ್ ಫ್ರೆಂಡು ಹಂಗೆ ಅಂದ್ರು, ನಿಂಗೆ ನೀನ್ ಏನ ಹಂಗ್ ಮಾಡಿದ್ಯಲ್ಲ ಅಂತ ಬೈದ ಅವನು.
ಹೌದೌದು, ಖಂಡಿತ ಆ ತರ ಮಾಡಕ್ ಹೋಗ್ಬೇಡ.
ಹಾ
ಇನ್ನೊಂದೇನ್ ಗೊತ್ತಾ, ಇದ್ರಲ್ಲಿ 100% ಹೇಳ್ತೀನಿ, ನಿನ್ ತಪ್ಪಲ್ಲ, ನಿನ್ ವಯಸ್ಸು ತಪ್ಪ ಅಂತ ಆದ್ರೂನು ನೀನಾಗಿ ನೀನ್ ಆ ಹುಡ್ಗಿ ಕಾಲ್ ಮಾಡಿಲ್ಲ, ಅವಳಾಗ ಅವ್ಳಿಗೆ ಮೆಸೇಜ್.
ಹಾ. ಇಲ್ಲ ಇಲ್ಲ ಇಲ್ಲ, ಅವ್ರು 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 ಮಾಡಿರೋದು.
ಅದೇ ನಾನು ಹೇಳ್ತಿರೋದು. ಬಟ್ ಇನ್ನೊಂದ್ಸಲ ನಿಮ್ ಫ್ರೆಂಡ್ಸ್ ಯಾರೇ ಇರ್ಲಿ, ಇನ್ಸ್ಟಾಗ್ರಾಮ್ ಐಡಿ ಇದ್ರು ಅಷ್ಟೇನೆ, ನಿಮ್ ಫ್ರೆಂಡ್ಸ್ಗೆಲ್ಲ ಅವೇರ್ನೆಸ್ ಕೊಡಿ ಇದು.
ಹಾ ಹಾ.
ಯಾಕಂದ್ರೆ ದೊಡ್ಡ ಸ್ಕೀಮ್.
ಏ ಹೌದೌದು.
ಯಾಕಂದ್ರೆ ನನ್ ಫ್ರೆಂಡ್ ಒಬ್ಬ ಹಂಗೆ ಆಗಿದೆ ಅವನ್ಗೂನು, ಅವನ್ಗೆ ಅಲ್ಲ, ಈ ಎಕ್ಸಾಂಪಲ್ ನನ್ಗೂ ಆಗಿದೆ.
ಹಾ
ಬಟ್ ನಾವೆಲ್ಲ ಭಯ ಬೀಳಕ್ ಹೋಗಲ್ಲ.
ಹಾ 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 ಹಾ
ಅದ್ ಏನಂತ ನಮ್ಗೆ ಗೊತ್ತಿರುತ್ತಲ್ವಾ, ಅದ್ರಿಂದಾನೇ ಭಯ ಪಡೋ ಅವಶ್ಯಕತೆ ಏನಿಲ್ಲ.
ಹಾ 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 ಹಾ.
ಕಳ್ಸಿದ್ರು ಅದು ಹೋಗೋದಿಲ್ಲ.
ಹೌದು ಹೌದು. ಆದ್ರೆ ಅವ್ರು ಇನ್ನೇನ್ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ಬೋದಾ ಸರ್ ಆ ತರ ವಿಡಿಯೋಗಳೆಲ್ಲ?
ಇಲ್ಲ ಇಲ್ಲ, ಮಾಡಲ್ಲ.
ಹಾ ಹಾ. ಅದೇ ನಮ್ ಫ್ರೆಂಡ್ ಹೇಳಿದ್ರು, ಯೂಟ್ಯೂಬ್ ಅಲ್ಲಿ ಆ ತರ ವಿಡಿಯೋ ಎಲ್ಲ ಅವ್ನು ಯೂಟ್ಯೂಬ್ ಅವ್ರು ಏನಿಲ್ಲ ಮಕ್ಕೊಂಡಿರ್ತಾರೆ, ಯೂಟ್ಯೂಬ್ ಅವರೆಲ್ಲ ಅಪ್ಡೇಟ್ ಆ ತರ ಮಾಡಕ್ ಆಗಲ್ಲ ಅಂತ ಅಂದ.
ಹ್ಮ್. ಹೌದು, ಅವ್ರು ಬೆದರಿಸ್ತಾರೆ ಅಷ್ಟೇನೆ.
ಹಾ ಹಾ ಹಾ.
ಅದಕ್ ನಾವು ಭಯ ಬೀಳಬಾರ್ದು ಅಷ್ಟೇ.
ಅದಕ್ಕೆ ಸರ್ ನಾನು ಫುಲ್ ಒಂದ್ ಸ್ವಲ್ಪ ಡಿಪ್ರೆಷನ್ ತರ ಆಗ್ಬಿಟ್ಟಿದ್ದೆ ಒಂದ್ 4-5 ದಿವಸದಿಂದ.
ಹ್ಮ್ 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 ಹ್ಮ್.
ಏನ್ ಹಿಂಗ್ ಮಾಡ್ಬಿಟ್ರು, ಆಮೇಲೆ ತಿರ್ಗಾ ಪುನಃ ಕರೆ ಮಾಡ್ಬಿಟ್ರೆ ಏನ್ ಮಾಡೋದು, ಹಂಗೆ ಹಿಂಗೆ.
ಏನು ಬರಲ್ಲ, ಒಂದ್ಸತಿ ಹಾಕ್ಸ್ಕೊಂಡ್ರೆ ಅವ್ರು ಅಷ್ಟೇನೆ, ಮತ್ತೆ ತಂಟೆಗ್ ಬರಲ್ಲ ಅವ್ರು.
ಹಾ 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 ಹಾ.
ಹಾ, ಅವ್ರೇನು ಅವ್ರಿಗೆ ಆ ಟೈಮ್ ಸಿಗ್ಬೇಕು, ದುಡ್ಡು ಸಿಕ್ತಾ, that is fact.
ಅಂದ್ರೆ ನನ್ ಹಾ ಹಾ
ಇನ್ನೊಂದೇನು ಗೊತ್ತಾ, ಇನ್ನೊಂದು ಓಪನ್ ಆಗಿ ಹೇಳ್ತೀನಿ. ಆ ಹುಡುಗಿ ಬಟ್ಟೆ ಇಲ್ದಿರ ಬರ್ತಾಳಲ್ಲ ಹುಡುಗಿ, ಸೊ ಅದು ಹುಡುಗಿ ಆಗಿರಲ್ಲ.
ಹಾ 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 ಹಾ
ಯಾವ್ದೋ ಒಂದು ಲ್ಯಾಪ್ಟಾಪ್ ನ, HD laptop ನ ಕನೆಕ್ಟ್ ಮಾಡಿ ಮೊಬೈಲ್ ನ ಅಲ್ಲಿ ಇಟ್ಟಿದಾರೆ ಅಷ್ಟೇನೆ.
ಹಾ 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 ಹಾ
ಅದು ನಿಮ್ಗೇನು ಹುಡುಗಿನೇ ಅಂತ ಅನ್ಸುತ್ತೆ, ಆ ರೀತಿ ಮಾಡಿರ್ತಾರ ಅಷ್ಟೇನೆ.
ಹಾ. ಅದ ಹಂಗೆ ಆಗಿ. ಹಾ
ಬಟ್ ಅದೆಲ್ಲ ಹಿಂದಿಯವರೇ, ಅದಂತೂ ಪಕ್ಕಾನೆ. ಆ ಹುಡುಗಿರು ಹಿಂದಿಯವರೇ ಆಗಿರ್ತಾರೆ, ನಿಮ್ಮ ಹತ್ರ ಮಾತಾಡೋರು ಹಿಂದಿಯವರೇ ಆಗಿರ್ತಾರೆ.
ಹಾ ಹಾ
ಅದಕ್ಕೆ ಅಂತ ಒಂದು ಹುಡುಗಿರ್ನ ಜಾಬ್ ಅದಕ್ಕೋಸ್ಕರನು ಜಾಬ್ ಅಂತ ತಗೊಂಡ್ಬಿಟ್ಟಿರ್ತಾರೆ ಹುಡುಗಿರ್ನ.
ಹಾ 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 ಹಾ
ಇದೊಂದೆಲ್ಲ ದೊಡ್ಡ ಸ್ಕ್ಯಾಮ್ ಇದು.
ಹಾ ಹಾ.
ಹ್ಮ್
ನಾನು ಅದೇ ಸರ್ ಫುಲ್ ಭಯ ಪಟ್ಬಿಟ್ಟಿದ್ದೆ. ನಮ್ ಫ್ರೆಂಡ್ ಅದಾದ್ಮೇಲೆ ನನ್ಗೊಂದ್ ಸ್ವಲ್ಪ ರಿಲೀಫ್ ಆಯ್ತು. ಆ ತರ ಏನೋ ನಿನ್ ಕರೆ ಮಾಡಿದ್ರೆ ನಂಗೆ ಫೋನ್ ಮಾಡು, ನಾನು ಅದೇ ಅವ್ರಿಗೆ ಟ್ರ್ಯಾಪ್ ಮಾಡಿಸ್ತೀನಿ, ಅವ್ರು ಅವಾಗ ಭಯನ ಅಂತ ಅಂದ.
ಹ್ಮ್ ಹ್ಮ್
ಅವಾಗ ನನ್ಗೊಂದ್ ಸ್ವಲ್ಪ ಸಮಾಧಾನ ಆಯ್ತು ಸರ್. ಅದಕ್ಕೆ ನಿಮ್ ಮೊನ್ನೆಯಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ, ಮೆಸೇಜ್ ಮಾಡ್ತಾನೆ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನಿಮ್ ಮುಂಚೆ ಒಂದ್ಸತಿ ಕಾಲ್ ಮಾಡಿದೆ ನಾನು ನಿಮ್ಗೆ ಒಂದು ಪ್ರಾಬ್ಲಮ್ ಇಂದ.
ಹೌದ್ರಾ?
ಅದೇ ಚಿಕ್ಕಪ್ಪ ಅಂತ ಒಂದು ಇದ್ ಹಾಕಿದ್ರ ನೋಡಿ ನೀವು.
ಹಾ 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 ಹಾ.
ಅದು ನಾನೇ ಮಾತಾಡಿರೋದು. ಅದು ನಿಮ್ಗೆ ಇಮ್ಮಿಡಿಯೇಟ್ ಆಗಿ ಹೋಗಿತ್ತು ನನ್ನ ಹತ್ರ.
ಓಕೆ ಓಕೆ, ನಂಬರ್ ಇರ್ಲಿಲ್ವಾ?
ಹಾ, ನಂಬರ್ ಇರ್ಲಿಲ್ಲ. ಅದಕ್ಕೆ ನಾನು ಇರೋ ಒಂದ್ಸತಿ ಯಾರನ್ನಾರ ಕೇಳೋಣ, ನನ್ನ ಫ್ರೆಂಡ್ ಎದುರ್ಕೋಬೇಡ, ನಿನ್ ಆ ತರ ಏನೋ ತಿರ್ಗಾ ಕರೆ ಬಂದ್ರೆ ನನ್ಗೆ ಕಾನ್ಫರೆನ್ಸ್ ಹಾಕು, ನಾನು ಮಾತಾಡ್ತೀನಿ ಅಂತ ಅಂದ.
ಅಷ್ಟೇನೆ, ಏನೋ ಭಯ ಬೀಳೋ ಅವಶ್ಯಕತೆ ಇಲ್ಲ. ಬಟ್ ನಾವು ಕೇರ್ಫುಲ್ ಆಗಿರ್ಬೇಕು. ಯಾಕಂದ್ರೆ ಮಿಡಲ್ ಕ್ಲಾಸ್ ಹುಡುಗರೆಲ್ಲ ಮಾನ ಮರ್ಯಾದೆ ಸ್ವಲ್ಪ ಅಂಜುತ್ತೀವಿ.
ಹಾ
ಅದೇನಾದ್ರು ರಿಲೇಷನ್ ಹೋಗ್ಬಿಡ್ತು ನೋಡ್ಬಿಟ್ರು ಅಂತಂದ್ರೆ ಒಂದ್ ಸ್ವಲ್ಪ ಮುಜುಗರ ಆಗೇ ಆಗುತ್ತೆ.
ಹಾ ಹಾ
ಏನಪ್ಪ ಇವನಿಂತವನ ಅಂದ್ಬಿಟ್ರೆ.
ಹ್ಮ್ ಹ್ಮ್ ಹ್ಮ್
ನಾವ್ ಎಷ್ಟೇ ಒಳ್ಳೆ ಕೆಲಸ ಮಾಡುದು, ಸಣ್ಣ ಒಂದ್ ಚಿಕ್ಕ ತಪ್ಪು ಮಾಡ್ಬಿಟ್ಟಿರ್ತೀವಿ, ಗೊತ್ತಿಲ್ದಿರ ಮಾಡಿದ್ರುನು ಆ ತಪ್ಪೆ ಸಿಕ್ಕಾಕೊಂಡ್ಬಿಟ್ರೆ ಲೈಫ್ ಲಾಂಗ್ ಅದನ್ನ ಕುಚ್ಚಿ ಕುಚ್ಚಿ ಅಂತ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಒಂದ್ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಷ್ಟೇ.
ಅದೇ ಸರ್, ನನಗೆ ಮುಂಚೆ ಡಿಪ್ರೆಷನ್ಗೆಲ್ಲ ಹೋಗಿದೆ. ಅದರಿಂದ ಇದು ಮೀನ್ಸ್ ಒಂದ್ಸತಿ ಹೋದ್ರೆ ಅದ್ರ ಥಾಟು ನಾನೆಲ್ಲ ಡಿಪ್ರೆಷನ್ ಹೋಗ್ತಾ ಇದೀನಿ, ಡಿಪ್ರೆಷನ್ ಹೋಗ್ತಾ ಇದೀನಿ ಅಂತ ನನಗೆ ಅನ್ಸ್ತಾ ಇತ್ತು.
ಆ ತರ ಮೋಟಿವೇಶನ್ ಕೊಟ್ಕೊಂಬೇಡಿ. ಮೋಟಿವೇಶನ್ ಅಂದ್ರೆ ನೀವು ಮೋಟಿವೇಶನ್ ತಗೊಂತ ಇಲ್ಲ, ಡಿಪ್ರೆಷನ್ ಮೋಟಿವೇಶನ್ ಆಗಿ ತಗೊಂತ ಇದೀರಾ.
ಹಾ. ಅಂದ್ರೆ ನಾನು ಮುಂಚೆ 10th ಅಲ್ಲಿ ಹೋಗಿದ್ದೆ ಸರ್. ಅದೊಂದ್ 2-3 ತಿಂಗಳು ನನ್ಗೊಂದ್ ಸ್ವಲ್ಪ ಹೆಂಗ್ ಆಗೋಗಿತ್ತು ಅಂದ್ರೆ ಮೈಂಡ್ ಫುಲ್ ಬ್ಲಾಕ್, ಆಮೇಲೆ ಸೆಕೆಂಡ್ ಇಯರ್ ಅದಾಗ ಅದೇ ನಿದ್ದೆ ಜಾಸ್ತಿ ಬರೋದು, ಎಲ್ಲಾ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಅದು ಯಾರೋ ಒಬ್ರು ಅಣ್ಣ ಏನೋ ಒಂದು ಅವ್ರು ಸಮಾಧಾನ ಹೇಳಿ ಹಿಂಗೆಲ್ಲ ಅವ್ರ ಕಷ್ಟ ಹೇಳ್ಕೊಂಡೆ ಅವ್ರ ಹತ್ರ.
ಹ್ಮ್.
ಅವ್ರು ಸಮಾಧಾನ ಎಲ್ಲ ಹೇಳಿ ಏನು ಆಗಲ್ಲ ಅಂತ ಅಂದ್ರೆ ಅದ್ ತಕ್ಷಣನೇ ಅದು ಅದರಿಂದ ಆಚೆ ಬಂದೆ, ಹೊರಗಡೆ ಬಂದೆ ನಾನು.
ಹೌದು, ಆತರ ಇದ್ರೆ ಏನಾದ್ರು ಡಿಪ್ರೆಷನ್ ಇದ್ರೆ ನಮ್ಗೆ ಯಾರ ಹತ್ರ ಇರ್ತಾರಲ್ಲ ಅವ್ರ ಹತ್ರ ಶೇರ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಅದೆಲ್ಲ ಒಂದ್ ಸ್ವಲ್ಪ ಕಾಮ್ ಅನ್ಸುತ್ತೆ, ಮೈಂಡ್ ಫ್ರೆಶ್ನೆಸ್ ಬರುತ್ತೆ.
ಓಕೆ ಸರ್. ಹ್ಮ್ ಹ್ಮ್. ಅದಕ್ಕೆ ನಾನೆಲ್ಲ ತಿರ್ಗಾ ಪುನಃ ಕಾಲ್ ಗೀಲ್ ಮಾಡ್ಬಿಟ್ರೆ ಅಂದ್ರೆ ಮೀನ್ಸ್ ನಮ್ ಮನೇಲಿ ಯಾರು ನೋಡಿ ಅಂದ್ರೆ ಕಾಲ್ ಮಾಡಿದಾಗ ಅವ್ರ ಎತ್ತಿಲ್ಲ ಅಂದ್ರೆ ಅವ್ರು ಕಳ್ಸಿಲ್ಲ ಅಂದ್ರೆ ವಿಡಿಯೋ ಹಾಕ್ಬಿಡ್ತೀನಿ ಅಂತ ತಿರ್ಗಾ ಪುನಃ ಏನಾದ್ರು ಕಾಲ್ ಗೀಲ್ ಮಾಡ್ಬಿಟ್ರೆ ಅಂತ ನಮ್ಗೆ ಭಯ ಹೋಗಿತ್ತು ಸರ್ ಅದು.
ಹ್ಮ್. ಏನು ಆಗಲ್ಲ.
ಹಾ.
ನೀವು ಮತ್ತೆ ಕಾಲ್ ಮಾಡಿದ್ರ ಅವ್ರಿಗೆ? ಕಾಲ್ ಬೇಕು?
ಇಲ್ಲ, ಅವತ್ತೇ ಲಾಸ್ಟ್. ಅದ್ರ ತಿರ್ಗಾ ಪುನಃ ಕಾಲು ಮಾಡಿಲ್ಲ, ಏನಿಲ್ಲ.
ಆ ನಂಬರ್ ಏನಾದ್ರು ಇದೆಯಾ ನಿಮ್ಮ ಹತ್ರ?
ಹಾ ಸರ್, ಇದೆ.
ನನಗೆ ಫಾರ್ವರ್ಡ್ ಮಾಡಿ ನಂಬರ್ಗೆ.
ಓಕೆ.
ನಾನು ಗೊತ್ತಿರೋರು ಕಳಿಸ್ತೀನಿ.
ಸರಿ ಸರ್, ಆಯ್ತು ಆಯ್ತು.
ಓಕೆ ಓಕೆ ಬ್ರದರ್, ಬಟ್ ಹುಷಾರಾಗಿರಿ ನೆಕ್ಸ್ಟ್ ಟೈಮ್ ಆಯ್ತಾ?
ಓಕೆ ಓಕೆ ಸರ್, ಅದ್ನ ಇನ್ಸ್ಟಾಗ್ರಾಮ್ ಡಿಲೀಟ್ ಅಂದ್ರೆ ಎಲ್ಲ ಇದ್ ಮಾಡ್ಬಿಟ್ಟು ಡಿಲೀಟ್ ಮಾಡಾಕ್ಬಿಟ್ಟು ಇನ್ಸ್ಟಾಗ್ರಾಮ್ ಸಮಸ್ಯೆ ಹೋಗಿರೋದು ನಾನು.
ಇನ್ಸ್ಟಾಗ್ರಾಮ್ ಅಂತ ಫೇಸ್ಬುಕ್ ಅಲ್ಲಿ ಆಗುತ್ತೆ.
ಅದೇ ಗೊತ್ತಾಯ್ತು.
ಬಟ್ ನಾವು ಹುಷಾರಾಗಿರ್ಬೇಕು ಅಷ್ಟೇನೆ.
ಹಾ ಹಾ ಹಾ.
ಹ್ಮ್.
5 ನಿಮಿಷ ಇದಕ್ಕೆ ಅದು ಸುಮ್ನಾಗಿದ್ರು ಆಗಿರೋದು. 5 ನಿಮಿಷ ಇದಕ್ಕೆ ಒಂದು 5 5 4-5 days ಇಂದ ಮನ್ಸಿಗೆ ಸಮಾಧಾನ ಇಲ್ಲ, ಏನ್ ಮಾಡಕ್ಕೂ ಇದಾಗ್ತಾ ಇರ್ಲಿಲ್ಲ.
ಇನ್ನೊಂದೇನು ಗೊತ್ತಾ?
ಹಾ.
ಭಯ ಬೀಳಕಂತೂ ಹೋಗ್ಬೇಡಿ, ಇದರಿಂದ ಏನು ಆಗಲ್ಲ.
Okay sir.
Okay brother, ಆಯ್ತು.
Okay, thank you sir.
Okay.
Sir, forward ಮಾಡ್ತೀನಿ ಅದು ನಂಬರು.
ಹ್ಞೂ, ಕಾಲ್ ಕಳಿಸಿ ಕಳಿಸಿ.
Okay sir.